ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಹೊಸ ವರ್ಷ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಯುಗಾದಿ ಹಬ್ಬ, ಎಲ್ಲರಿಗೂ ಒಳ್ಳೇದಾಗ್ಲಿ. ಆ, ಬೇವು ಬೆಲ್ಲ ತಿಂದು ಆ, ಒಳ್ಳೆ ವಿಚಾರಗಳನ್ನ ತಿಳ್ಕೊಳ್ಳೋಣ. ಸೊ ಹಾಗೇನೆ ಈ ವಿಡಿಯೋಲ್ಲಿ ಇವತ್ತು ಒಂದು ಎರಡು ವಿಚಾರದ ಬಗ್ಗೆ ನಾನು ಆ, ಮಾಹಿತಿನ ಕೊಡಬೇಕು ಅಂತ ಹೇಳಿ ಬಂದಿದ್ದೀನಿ. ಸೊ ನಿನ್ನೆ ಸುಪ್ರೀಂ ಕೋರ್ಟಿಂದ ಒಂದು ತಡೆ ಆಜ್ಞೆ ಬಂದಿರುವಂಥದ್ದು. ಸೊ ಕ್ಲಾಸ್ ಫೈವ್, ಏಯ್ಟ್ ಹಾಗೆ ನೈನ್ತ್ ಸ್ಟ್ಯಾಂಡರ್ಡ್ಗೆ ಬೋರ್ಡ್ ಎಕ್ಸಾಮ್ಸ್ ವಿಚಾರವಾಗಿ ನಾನು ಪ್ರೀವಿಯಸ್ ವಿಡಿಯೋ ಕೂಡ ಮಾಡಿದ್ದೆ ನಿಮಗೆ. ಮಕ್ಕಳಿಗೆ ಈ ವಯಸ್ಸಿಗೆ ಬೋರ್ಡ್ ಎಕ್ಸಾಮ್ಸ್ಗಳು ಬೇಕಾ, ತುಂಬ ಪ್ರೆಷರೈಸ್ ಆಗುತ್ತೆ ಅಂತ ಹೇಳಿ. ಬಟ್ ಅದಕ್ಕೆ ಕೊನೆಗೂ ಆಜ್ಞೆ ಕೊಟ್ಟರು ಬೋರ್ಡ್ ಎಕ್ಸಾಮ್ಸ್ಗಳನ್ನ ಮಾಡಿ ಅಂತ ಹೇಳಿ. ಮಕ್ಕಳೇನೋ ಮೊದಲನೇ ಹಂತದಲ್ಲಿ ಬೋರ್ಡ್ ಎಕ್ಸಾಮ್ಸ್ನ ಬರೆದ್ರು, ಆದ್ರೆ ಈಗ ರಿಸಲ್ಟ್ ಬರುವಂತ ಸಮಯದಲ್ಲಿ ಸುಪ್ರೀಂ ಕೋರ್ಟು ತಡೆನ ಕೊಟ್ಟಿರುವಂತದ್ದು. ಯಾಕೆ ಅಂತ ಹೇಳಿದ್ರೆ, ಪ್ರೈಮರಿ ಸ್ಕೂಲ್ ಅಂತ ಹೇಳಿದ್ರೆ ಈ ಒಂದು ಏನೋ ಗೌರ್ಮೆಂಟ್ ಸ್ಕೂಲು ಮತ್ತೆ ಹಾಗೇನೆ ಪ್ರೈವೇಟ್ ಸ್ಕೂಲ್ಗಳಿಗೆ ಒಂದಷ್ಟು ಆ, ವಾದವಾದಗಳು ನಡೀತಾ ಇರುವಂತದ್ದು. ಯಾಕಂದ್ರೆ ಆ, ಈಗ ಬೋರ್ಡ್ ಎಕ್ಸಾಮ್ಸ್ಗಳನ್ನ ಕೊಟ್ಟಾಗ ಅಥವಾ ಸಿ ಬಿ ಎಸ್ ಸಿ ಬ್ರಾಂಚ್ಗಳಾಗಿರ್ಬೋದು, ಇಂಥವ್ರಿಗೆಲ್ಲ ಹೊಡೆತ ಬೀಳುತ್ತೆ ಅಂತ ಹೇಳ್ಬಿಟ್ಟು ಇವ್ರ ಮಧ್ಯೆನೆ ಒಂದಷ್ಟು ಕ್ಲಾಶ್ಗಳಾಗಿತ್ತು. ಹಾಗಾಗಿ ಅವರು ಆ ಏನು ಕೋರ್ಟಿಗೆ ಅರ್ಜಿನ ಸಲ್ಲಿಸಿದ್ರು. ಹಾಗಾಗಿ ಇವಾಗ ರಿಸಲ್ಟ್ನ ಬಿಡೋದಕ್ಕೂ ಕೂಡ ತಡೆಯಾಜ್ಞೆನ ಹೇಳಿರುವಂತ ಸುಪ್ರೀಂ ಕೋರ್ಟ್. ಹಾಗಾಗಿ ಮಕ್ಕಳು ಎಕ್ಸಾಮ್ ಏನೋ ಬರೆದ್ರು, ಬಟ್ ಈಗ ರಿಸಲ್ಟ್ ಬರ್ಬೇಕಲ್ಲ, ರಿಸಲ್ಟ್ ಬರೋದು ಒಂದು ದೊಡ್ಡ ಟೆನ್ಷನ್ ಆಗೋಗ್ಬಿಟ್ಟಿದೆ. ಸೊ ಸರ್ಕಾರ ಯಾಕೆ ಈ ರೀತಿ ಮಾಡ್ತಾ ಇರುತ್ತೆ ಅಂತ ಗೊತ್ತಿಲ್ಲ. ಮಕ್ಕಳಿಗೆ ಇನ್ನೇನು ಬೇಸಿಗೆ ರಜೆ ಕೂಡ ಶುರು ಆಗ್ತಾ ಇದೆ, ಇನ್ನೂ ಇದ್ರ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಕೊಡ್ಬೇಕು ಅಂತ ಹೇಳಿ. ಸೊ ಹೋಪ್ಫುಲಿ ನೋಡೋಣ ಯಾವಾಗ ಫಲಿತಾಂಶಗಳನ್ನ ಬಿಡೋದಿಕ್ಕೆ ಅವಕಾಶನ ಮಾಡಿಕೊಡುತ್ತೆ ಸರ್ಕಾರ ಅಂತ ಹೇಳಿ. ಸೊ ಇದು ಮೊದಲನೇ ವಿಚಾರ. ಆದ್ರೆ ಎರಡನೇ ವಿಚಾರ ಏನು ಅಂತ ಹೇಳಿದ್ರೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ವಿಚಾರ. ಯಾವುದೇ ಬಡ್ಡಿ ಇಲ್ಲದೆ ಕೇಂದ್ರ ಸರ್ಕಾರದಿಂದ ಒಂದು ಯೋಜನೆ ಇದೆ. ಎಲ್ಲಾ ಮಹಿಳೆಯರಿಗೂ ಒಂದು ಕೋಟಿವರೆಗೂ ಸಾಲ ಕೊಡುವಂತ ಒಂದು ಯೋಜನೆ ಬಂದಿದೆ. ಸೊ ಈ ಯೋಜನೆ ಬಗ್ಗೆ ಖಂಡಿತವಾಗ್ಲೂ ಮಹಿಳೆಯರು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಇದು ಒಂದು ಕೋಟಿವರೆಗೂ ಬಡ್ಡಿ ರಹಿತ ಸಾಲನ ಕೊಡ್ತಾ ಇರುವಂತದ್ದು. ಈ ಯೋಜನೆ ಯಾವುದು ಅಂತ ಹೇಳಿದ್ರೆ Lakhpati Didi ಯೋಜನೆ ಅಂತ ಹೇಳಿ. ಈ ಯೋಜನೆ ಬಗ್ಗೆ ನೀವೆಲ್ಲಾದ್ರೂ ಕೇಳಿದೀರಾ? ಸೊ ಈ ಯೋಜನೆ ಬಗ್ಗೆ ಈಗ ನಾನ್ ನಿಮ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಎಲ್ಲಾ ಮಹಿಳೆಯರು ಸ್ವಾವಲಂಬಿನಿ ಆಗಿ ಅವರು ಕಾಲ್ ಮೇಲೆ ಅವ್ರು ನಿಂತ್ಕೋಬೇಕು, ದುಡಿಮೆನ ಮಾಡ್ಕೋಬೇಕು ಅಂತ ಹೇಳಿ ಹತ್ತು ಹಲವಾರು ಮಹಿಳೆಯ ಯೋಜನೆಗಾಗಿನೇ ಬಹಳಷ್ಟು ಯೋಜನೆಗಳನ್ನ ಇರುವಂತದ್ದು. ಅದರಲ್ಲಿ Lakhpati Didi ಯೋಜನೆ ಅನ್ನೋದು ಕೂಡ ಒಂದು. ಇದರಲ್ಲಿ ಶೇಕಡ ಆ, ಒಂದು ಲಕ್ಷದಿಂದ ಒಂದು ಕೋಟಿವರೆಗೂ ಸಾಲ ಕೊಡ್ತಾರೆ. ಅದ್ರಲ್ಲೂ ಐದು ಲಕ್ಷನ ನೀವು ಸುಲಭವಾಗಿ ಸಾಲನ ತಗೋಬಹುದು ಬಡ್ಡಿ ರಹಿತವಾಗಿ. ಸೊ ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಏನೇನೆಲ್ಲ ಕಂಡೀಷನ್ಸ್ ಇರುತ್ತೆ, ಎಲ್ಲೋಗಿ ಅಪ್ಲೈ ಮಾಡ್ಬೇಕು, ಪ್ರತಿಯೊಂದನ್ನು ಈಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಏನೇನೆಲ್ಲ ಆ, ಅರ್ಹತೆಗಳು ಏನೇನಿರುತ್ತೆ ಅಂತ ಹೇಳ್ಬಿಡ್ತೀನಿ ನೋಡಿ. ನಿಮ್ಮ ವಯಸ್ಸು ಹದಿನೆಂಟರಿಂದ ಐವತ್ತು ವರ್ಷ ಆಗಿರ್ಬೇಕು. ಸೊ ಫಿಫ್ಟಿ ಫಿಫ್ಟಿ ಇಯರ್ಸ್ ತನಕನೂ ನಿಮ್ಗೆ ಅವಕಾಶನ ಕೊಟ್ಟಿರುವಂತದ್ದು. ಹಾಗೇನೆ ನೀವು ಸ್ವಂತ ಉದ್ಯಮನ ಮಾಡ್ತಾ ಇರ್ಬೇಕು ಅಂತ ಹೇಳಿದ್ರೆ ಸ್ಮಾಲ್ ಸ್ಕೇಲ್ ಬಿಸ್ನೆಸ್ಗಳೇನಾದ್ರೂ ಟೈಲರಿಂಗ್ ಇಟ್ಕೊಂಡಿರ್ತೀರಾ, ಇಲ್ಲಾಂದ್ರೆ ಬೊಟಿಕ್ಗಳು ಇಟ್ಕೊಂಡಿರ್ತೀರಾ, ಹೂವ ಮಾರ್ತಾ ಇರ್ತೀರಾ, ಈ ತರ ಸ್ಮಾಲ್ ಸ್ಕೇಲ್ ಬಿಸ್ನೆಸ್ಗಳಲ್ಲಿ ಸ್ವಂತ ಸ್ವಂತ ಉದ್ಯಮಿಗಳನ್ನ ನೀವು ಆಗಿರ್ಬೇಕಾಗುತ್ತೆ, ಓನ್ ಬಿಸ್ನೆಸ್ನ ಇಟ್ಕೊಂಡಿರ್ಬೇಕು.
ಹಾಗೇನೆ ಇಲ್ಲೇನು ಅಂತ ಹೇಳಿದ್ರೆ ಕೌಶಲ್ಯ ಅಭಿವೃದ್ಧಿ ಅಂತ ಹೇಳಿ ನಾನು ಬಹಳಷ್ಟು ವಿಡಿಯೋನ ಮಾಡಿದೆ. ಕೌಶಲ್ಯ ಅಭಿವೃದ್ಧಿಯಲ್ಲಿ ನಿಮಗೆ ಟ್ರೈನಿಂಗ್ ಆಗಿ ಅದರ ಸರ್ಟಿಫಿಕೇಟ್ ಕೂಡ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಸೊ ಕೌಶಲ್ಯ ಅಭಿವೃದ್ಧಿ ನೀವು ಹೋಗಿ ವೆಬ್ಸೈಟ್ ಅಲ್ಲಿ ವಿಸಿಟ್ ಮಾಡಿ, ಅಲ್ಲಿ ನಿಮ್ಗೆ ಟ್ರೈನಿಂಗ್ಗಳಿರುತ್ತೆ. ಅಲ್ಲಿ ಹೋಗಿ ಟ್ರೈನಿಂಗ್ ನ ಮಾಡಿದ್ರೆ ಆ ಸರ್ಟಿಫಿಕೇಟ್ ಇಂದ ಬಹಳಷ್ಟು ಉಪಯುಕ್ತವಾಗಿರುವಂತ ವಿಚಾರಗಳಿಗೂ ನಿಮ್ಗೆ ಸಿಗ್ತಾ ಹೋಗ್ತವೆ. ಸೊ ಇದರ ಸರ್ಟಿಫಿಕೇಟ್ ಇಟ್ಕೊಂಡಿರ್ಬೇಕಾಗತ್ತೆ. ಹಾಗೇನೆ ನೀವು ಯಾವ್ದಾದ್ರು ಆ ಸ್ವಸಹಾಯ ಏನು ಸಂಘಗಳಲ್ಲಿ ಮಹಿಳೆಯರು ಮೆಂಬರ್ಸ್ ಆಗಿರ್ಬೇಕು ಅಂತ ಹೇಳಿದ್ರೆ ನಿಮ್ದು ನಿಮ್ದು ಸಣ್ಣ ಪುಟ್ಟ ಸಂಘಟನೆಗಳು ಇರುತ್ತಲ್ಲ, ಅದರಲ್ಲಿ ನೀವು ಮೆಂಬರ್ ಆಗಿರ್ಬೇಕಾಗತ್ತೆ. ಸೊ ಇದಿಷ್ಟು ಕಂಡೀಷನ್. ಹಾಗೇನೆ ಈ ಯೋಜನೆಗೆ ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳ್ಬಿಡ್ತೀನಿ. ಆಧಾರ್ ಕಾರ್ಡು, ಪಾನ್ ಕಾರ್ಡು, ಹಾಗೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಬೇಕಾಗುತ್ತೆ. ನೀವಿವಾಗ ಆ ಏನಾದ್ರು ಆ ರೇಷನ್ ಕಾರ್ಡು ಬೇಕಾಗತ್ತೆ, ಜೊತೆಗೆ ಮತ್ತೆ ನಾನು ಹೇಳಿದ್ನಲ್ಲ ಸರ್ಟಿಫಿಕೇಟ್ ಬೇಕಾಗುತ್ತೆ. ಕೌಶಲ್ಯ ಅಭಿವೃದ್ಧಿಯಲ್ಲಿ ನೀವು ಟ್ರೈನಿಂಗ್ ನ ಮಾಡಿದೀನಿ ಅಂತ ಹೇಳ್ಬಿಟ್ಟು ಒಂದು ಸರ್ಟಿಫಿಕೇಟ್ ನ ಕೊಡ್ಬೇಕಾಗತ್ತೆ. ಸೊ ಅದನ್ನ ಇಟ್ಕೋಬೇಕು. ಮತ್ತೆ ಇದು ಸ್ವಸಂಘದಲ್ಲಿ ಆ ನೀವು ಮೆಂಬರ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೊಂದು I D card ಅಥವಾ ನಿಮ್ದೊಂದು ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಕೊಟ್ಟಿರ್ತಾರಲ್ಲ, ಅದನ್ನು ಸಹ ನೀವು ಪ್ರೊಡ್ಯೂಸ್ ನ ಮಾಡ್ಬೇಕಾಗತ್ತೆ. ಆದಾಯ ಪ್ರಮಾಣ ಪತ್ರ ಜೊತೆಗೆ ಅಧಿಕ ಸಂಬಂಧಪಟ್ಟಿರುವ ಕೆಲವೊಂದು ಪ್ರಮುಖ ದಾಖಲೆಗಳನ್ನು ನೀಡಬೇಕು. ಸೊ ಆದಾಯ ಪ್ರಮಾಣ ಪತ್ರ ನೀವು ಕೊಡ್ಲೇಬೇಕು, ಜೊತೆಗೆ ಜಾತಿ ಪ್ರಮಾಣ ಪತ್ರನೂ ಕೂಡ ಕೊಡ್ಬೇಕಾಗತ್ತೆ. ಇದಿಷ್ಟು ಡಾಕ್ಯುಮೆಂಟ್ಸ್ ನ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಎಲ್ಲಿ ಹೋಗಿ ಅರ್ಜಿನ ಸಲ್ಲಿಸ್ಬೇಕು ಅಂತ ಹೇಳಿದ್ರೆ ನಿಮ್ಮ ಅಫಿಷಿಯಲ್ ವೆಬ್ಸೈಟ್ ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಆ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ನ ಸಲ್ಲಿಸಬಹುದಾಗಿದೆ. ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಅಪ್ಲಿಕೇಶನ್ ನ ಹಾಕ್ಬೋದು. ಸೊ ಇದು ಎಲ್ಲಾ ಮಹಿಳೆಯರಿಗೂ ಒಂದೊಳ್ಳೆ ಗುಡ್ ಸ್ಟಾರ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ಕೋಟಿವರೆಗೂ ಸರ್ಕಾರದಿಂದ ಸಾಲ ಸಿಗ್ತಾ ಇದೆ ಅಂತ ಹೇಳಿದ್ರೆ ಇದು ತುಂಬಾ ಒಳ್ಳೆಯ ವಿಚಾರ. ಎಷ್ಟೋ ಜನ ಸೆಲ್ಫ್ ಎಂಪ್ಲಾಯ್ಮೆಂಟ್ ಬೇಕು ಅಂತ ಹೇಳ್ತಾ ಇರುವಂತ ಮಹಿಳೆಯರಿಗೆ ಇದು ಬಹಳ ಹೆಲ್ಪ್ ಆಗುವಂತದ್ದು. ಸೊ ಹಾಗಾಗಿ ವಿಚಾರ ನಿಮ್ಗೂ ತಲುಪಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಯೋಜನೆ ಹೆಸರೇನು ಅಂತ ಹೇಳಿದ್ರೆ ಲಖ್ಪತಿ ದೀದಿ ಅಂತ ಹೇಳಿ ನೋಡಿ, Lakhpati Didi ಯೋಜನೆ, ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿದೆ. ಸೊ ವೆಬ್ಸೈಟ್ಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿನ ಅಲ್ಲೂ ಕೂಡ ನೀವು ತಿಳ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದಾಗಿದೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಅಪ್ಲಿಕೇಶನ್ ಹಾಕಿ ಇದನ್ನ ಪ್ರಯೋಜನಕಾರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.